ಹಾಂ, ಮಾತಾಡಿ.
ಮಾತಾಡ್ತೀರಾ?
ಹಾಂ, ಇಲ್ಲ ಇಲ್ಲ, ಒಂದು ನಿಮಿಷ.
ಮಾತಾಡ್ತೀರಾ ಸರ್?
ಹಾಂ ಸರ್ ನಮಸ್ಕಾರ.
ಹಾಂ ಹಾಂ,
ಒಂದು ನಿಮಿಷ ನಿಮಿಷ. ಹಾಂ,
ಬಲೆ ಹುಚ್ಚ ಸೀನು ಜಾಕಿಲೇ ಬರುತ್ತೆ. ಅದು ನೋಡಿದ್ರೆ ನಾವು ಒಂದ್ಸತಿ ಯಾಕೆ ಆ ಥರ ಮಾಡಬಾರ್ದು ಅಂತ ಬರುತ್ತೆ. ಬಟ್ ಅದು ಮಾಡೋದನ್ನ ಯಾಕೆ ಅಪ್ಪು ಥರನೇ ಒಂದು ವೇಷ ಹಾಕೊಂಡು ಮಾಡಬಾರ್ದು ಅಂದಾಗ ಯಂಗ್ ಫೀಲಲ್ಲಿ ಮಾಡಿ ಮುಖವಾಡ ರೆಡಿ ಮಾಡಿದ್ದೀನಿ. ಮೂರು ವಾರದಿಂದ ಸತತ ಪ್ರಯತ್ನದಿಂದ ಇವತ್ತು ಈ ಔಟ್ಪುಟ್ ಬಂದಿದೆ.
ವೇಷ ಯಾರು ರೆಡಿ ಮಾಡಿದ್ದು? ನೀವೇ ಮಾಡಿದ್ದಾ?
ನಾನು ಎಲ್ಲ ಎಲ್ಲ ನಾನೇ ಮಾಡ್ಕೊಂಡು ಮಾಡಿದ್ದೀನಿ. ತುಂಬ ಚೆನ್ನಾಗಿತ್ತು ಸರ್. ಆ ಒಂದು ಅನುಭವ, ರಿಯಲ್ ಅನುಭವ. ಆ ಹುಚ್ಚಿನ ಪಾತ್ರ ಮಾಡಿದ್ರೆ ಯಾರೂ ಹುಚ್ಚ ಅನ್ನಲಿಲ್ಲ ಸರ್. ತುಂಬ ಚೆನ್ನಾಗಿ ಪ್ರೋತ್ಸಾಹನ ಕೊಟ್ಟರು ನನಗೆ.
ಅಲ್ಲ, ಎಲ್ಲರ ಅಭಿಮಾನಿಗಳು ಸಿನಿಮಾ ನೋಡ್ತಾವ್ರೆ, ನೀವು ಈ ಥರ ವೇಷ ಹಾಕೊಂಬಂದು ಹೊರಗಿದ್ದೀರಾ ಸಿನಿಮಾ.
ಹ್ಞೂ ಒಳಗೋಗಿದ್ದೆ. ಸೀನ್ ಬಂದಾಗ ಅವ್ರ ಎಂಟ್ರಿಗೂ ನನ್ನ ಎಂಟ್ರಿನೂ ಕೊಟ್ಟೆ. ಫುಲ್ ಕಿಚ್ಚಾಡ್ಬಿಟ್ರು ಜನ. ನನ್ನ ಮೇಲೆ ಸ್ಕ್ರೀನ್ ಪಕ್ಕದಲ್ಲೇ ನಿಲ್ಸ್ಕೊಂಡು ಕುಣಿದಾಡ್ಬಿಟ್ರು ಆ ಮಟ್ಟದಲ್ಲಿತ್ತು.
ನಿಮ್ಮ ಹೆಸರು ಸರ್? ಯಾವ ಊರಿಂದ ಬಂದಿದ್ದೀರಾ?
ವಿನಯ್ ಕುಮಾರ್ ಅಂತ, ಎಚ್ ಎಲ್ ತಹಸೀಲ್ ನಿವಾಸಿ ಸರ್.